Neelkanth Gangadhar Har Umapate.
Neelkanth Gangadhar Har Umapate.
Neelkanth Gangadhar Har Umapate.
Neelkanth Gangadhar Har Umapate.
ಪ್ರಳಯಂಕರ ಅಭಯಂಕರ ಕೈಲಾಸಪತೆ.
ಪ್ರಳಯಂಕರ ಅಭಯಂಕರ ಕೈಲಾಸಪತೆ.
ಪ್ರಳಯಂಕರ ಅಭಯ
ದೇವಸ್ಥಾನದ ಮಾಹಿತಿ ಪಂಡ 1000 ವರ್ಷದ ಇತಿಹಾಸ ಉಂಟು ಈ ದೇವಸ್ಥಾನ. ವಿಶೇಷವಾದ ನೆತ್ತ ಮೂಲಸ್ಥಾನ ಭೂತಾಲ ಗುಡ್ಡೆ ಎಂದು ಒಂಜಿಡ ಪಡೆದು ಕಷ್ಟ ಪುಂಡು ಪಂಡ್ದು ಈಶ್ವರಲಿಂಗನ ಪಂಡ ಮೂಲು ನಂಬೊಂದು. ಬುಕ್ಕ ಪ್ರಧಾನ ದೇವತೆ ಆದ್ ಉಳ್ಳಾಲ್ ತೆಪ್ಪೆ ಉಳ್ಳೇರು. ಅಂಚನೆ ಪರಿವಾರ ದೇವತೆಲ ಭೈರವೆ, ಕೊಣಮಡಿತ್ತಾಯಿ, ಅಂಚನೆ ಪಿಲ್ಚಂಡಿ, ಅಂಚನೆ ಮೈಸಂದಾಯ ಪರಿವಾರ ದೇವರುಳ್ಳ. ಅಂಚನೆ ಸಂಬಂಧಪಟ್ಟದ ಭೈರವ ಕಲ್ಲು ಪುರುಷರಾಯ ಜಾತ್ರೆ ಆಪುಂಡು. ಬೊಕ್ಕ ಕುಟೆಕ್ಕಿನಾಡು ದೊಂಪದ ಬಲಿ ಆಪುಂಡು. ಅಂಗಣ ಪಂಚಮಿನ ನೇಮ ಆಪುಂಡು. ಅಂಚನೆ ಮೂಲು ಜಾತ್ರೆ ಆಪುನ ಪಂಡ ಬೆಜ್ಜಿ ಕಡ್ಪುನ ಅಂದುಂಡು. ಬೆಜ್ಜಿ ಕಟ್ತದು ಒಂಜಿ ವಾರ ಈ ಊರುಡು ಪಟಾಕಿ ಶಬ್ದ ಮಲ್ಪುನವಡು, ಬೊಕ್ಕ ನುರ್ಗೆ ಬದನೆ ಕಜಿಪು ಮಲ್ಪುನವಡು, ಅವು ಪೂರ ಮಲ್ಪರ ಬಲ್ಲಿಂದ ಕಟ್ಟ ಕಟ್ಟ ಶಾಸ್ತ್ರ ಇತ್ತೆಲ್ಲ ನಡತೊಂದುಂಡು. ಅಂಚನೆ ಬೊಕ್ಕ ಬಾರಿ ಪ್ರಸಿದ್ಧವಾಯಿನಂಚಿನ ಉಳ್ಳಾಲ್ತಿ ಮೂಲು ಪರಕ್ಕೆ ಬಂಡ ಸಂತಾನ ಜನಕ್ಕೆ ಸಂತಾನ ಬೊಕ್ಕ ಅವೇ ಪ್ರಕಾರವಾದ ಅಕ್ಲೆನ ಕೃಷಿ ಕ್ಷೇತ್ರ ಇಂಚಿನ ಸಮಸ್ಯೆ ಇತ್ತಲ್ಲ, ಆ ಸಮಸ್ಯೆ ಪೂರ ಅಪ್ಪೆ ಉಳ್ಳಾಲ್ತಿ ಪರಿಹಾರ ಮಲ್ತು ಕೊರ್ಪಾಳು. ಅಂಚನೆ ವರ್ಷಲ ಜಾತ್ರೆಗೆ ಗಮ್ಮತ್ತು ಫೆಬ್ರವರಿ ಶಿವರಾತ್ರಿದ ಅಮಾವಾಸ್ಯೆದಾನಿ ಜಾತ್ರೆ ಆಪುಂಡು. ಬಾರಿ ಜನ ಸೇರುಂಡು ಜಾತ್ರೆಗೆ.
ಸರ್, ಇರು ಮುಲ್ಪ ಅರ್ಚಕರಾದ, ಪ್ರಧಾನ ಅರ್ಚಕರಾದ ಏತ್ ವರ್ಷ ಮುಲ್ಪ ಸೇವೆ ಮಲ್ತೊಂದುಲ್ಲೆರ್?
ಮೂಲು ಯಾನ್ ಪ್ರಧಾನ ಅರ್ಚಕ 10 ವರ್ಷ ಸೇವೆ ಮಾಡ್ತದೆ.
10 ವರ್ಷ ಸೇವೆ ಮಲ್ತೊಂದು. ಇತ್ತೆದ ಪೊಸತದ ಏರು ಉಲ್ಲೆರ್ ಅರ್ಚಕರು?
ಹೊಸತ್ತಾದ ಸೂರ್ಯನಾರಾಯಣರಾವ್ ಪಂಡದ ಉಳ್ಳೇರು. ಆರು ಯಾನ್ ಬುಡ್ದು ಒಂಜಿ ವರ್ಷದ ಉಲಾಯಿ ಮೂಲು ಬ್ರಹ್ಮಕಲಶ ಆಂಡ್ ಸುರೂತ. ಸುರೂತ ಬ್ರಹ್ಮಕಲಶ ಆಂಡ್. ಬ್ರಹ್ಮಕಲಶ ಆಯಿ ಬುಕ್ಕ ಅವರು ಶೇಷಗಿರಿ ಭಟ್ರು ಇತ್ತೇರು. ಆರು ಒಂಜಿ 5-6 ವರ್ಷ ಇತ್ತೇರು. ಐದು ಬುಕ್ಕ ಇತ್ತೆ ಸೂರ್ಯನಾರಾಯಣ ಭಟ್ ಪಂಡದು ಅರ್ಚಕರಾದ ಉಳ್ಳೇರು. ಅಲ್ಲ 10 ವರ್ಷ ಆಂಡ್ ಬರ್ತದೆ. ಆರ್ಯನ ನೇತೃತ್ವದ ಬಾರಿ ಎಡ್ಡೆಡ್ ಪೂಜೆ ನಡತೊಂದುಂಡು. ಈ ಸರ್ತಿ ಬ್ರಹ್ಮಕಲಶವು ಆರ್ನ ಒತ್ತಾಸೆಡ್ ಪೂರ ಬೇರೆ ಮೂಲು ಬಾರಿ ಪೊರ್ಲು ನಡತೊಂದುಂಡು ಇತ್ತೆ. ದಾಯೆ ಪಂಡ ದೇವರಿಗೆ ಪದ್ದೆಯಿ ಐಕ್ ಬೋಡಾಯಿನ ಸೊತ್ತುಲು ಪೊಸತ್ತು ಪೂರ ಮಲ್ತೆರ್. ಅಂಚನೆ ಗರ್ಭಗುಡಿಕ್ ತಾಮ್ರದ ಹೊದಿಕೆ ಹಾಸುದು ನೆಲ ಪೂರ ಬಾರಿ ಪೊರ್ಲಾತುಂಡು. ಬೊಕ್ಕ ಉಳ್ಳಾಲ್ ದೆಪ್ಪೆಗ್ ಬಿಂಬ ದೀದ್ ಬುಳ್ಳಿದ ಕವಚ ಪೂರ ದೀದ್ ಬಾರಿ ಪೊರ್ಲು ಇತ್ತೆ ಪ್ರತಿಷ್ಠೆ ಆತುಂಡು. ಆ ಸಂದರ್ಭ ಇತ್ತೆ ನಮ್ಮ ಉಲ್ಲ ಈ ಉಳ್ಳಾಲ್ ದೆಪ್ಪನ ಪ್ರತಿಷ್ಠೆ ಎಲ್ಲ ಆತುಂಡು. ಕೋಡೆದಾನಿಗ್ ಮಹಾಲಿಂಗೇಶ್ವರ ಸ್ವಾಮಿ ಪ್ರತಿಷ್ಠೆ ಆತುಂಡು. ಅಂಚನೆ ಎಲ್ಲದಾನಿಗ್ ಅದು ಇನಿ ಬಯ್ಯಡ್ದು ಶ್ರೀಚಕ್ರ ಪೂಜೆ ಆರುಂಡು. ಎಲ್ಲದಾನಿಗೆ ಭೂತಾಲ ಗುಡ್ಡೆ ಮಣ್ಣ ಮೂಲ ಸ್ಥಾನಡು ಹೋದು ಅಲ್ಪ ಬೋಡಾಯಿನ ಕಾರ್ಯಕ್ರಮ ಮಲ್ತ್ ಬರ್ರ ಉಂಡು. ಅಂಚನೆ ಎಲ್ಲ ಗುರುವಾರ ದಾನಿ ಭಾರಿ ವಿಜೃಂಭಣೆ ಬ್ರಹ್ಮಕಲಶ ಆಯರ ಉಂಟು.
ಏಪ ಗುರುವಾರ ಆಪುಂಡತೆ?
ಗುರುವಾರ 28 ತಾರೀಕು ದಾನಿ. ಬಯ್ಯಡ್ ಉತ್ಸವ.
<laughs>
ಯಾನ್ ಸಾಮಾನ್ಯವಾದ ಒಂದು 10 ವರ್ಷ ಆಂಡ್ ಈ ದೇವಸ್ಥಾನ ಪೂಜೆ ಅಂತ ಸೇರಿ. ಇಂಚ ಎನ್ನ ಪೊರ್ತುಡು ಒಂಜಿ ವಿಜೃಂಭಣೆಯಾದ್ ಬ್ರಹ್ಮಕಲಶ ಆಪುಂಡು. ಈ ದೇವಸ್ಥಾನ ಸಾಮಾನ್ಯ ಎಂಕ್ಲೆ ತೆರಿಲೆಕ್ಕ, ಫಸ್ಟ್ ಚಿಂತನೆ ತೆರಿಲೆಕ್ಕ, 850 1000 ಇಸ್ವಿದ 1000 ವರ್ಷದ ಪಿರಾಕದ ದೇವಸ್ಥಾನ. ಉಂದು ದುಂಬು ಮೂಲುಡು ಭೂತಲ ಗುಡ್ಡೆ ಅಂದಿತ್ತನೆ. ಅಲ್ಪಡ ಕಾಲಾನುಭಾಗಡು ಅಕ್ಲೆಗ್ ಆ ಸುದಗಡದ ಪೋರ ಅನಾನುಕೂಲ ಇತ್ತಿ ಕಾರಣ ಆ ಪೊರ್ತುಡು ಸಿರಿದೇವಿ ಪನ್ಪುನ ಪೊಂಜೋವು ಮೂಲು ಸ್ಥಾಪನೆ. ಅಂಚನೆ ಕೈತಲ್ ಮೂಲು ಪರಾರಿ ಬರ್ಕೆ ಅಂದ್ ಉಂಡು. ಅವ್ಲು ಉಲ್ಲಾಲ್ದಿ ಅಪ್ಪೆನ ಮೂಲಸ್ಥಾನ. ಅವು ದುಂಬು ಲಿಂಗಾಯತರ ಸಂಬಂಧವಾದ ಇತ್ತಿನ ಭೂಮಿ. ಅಂಚ ಐಡ್ದ್ ಬೊಕ್ಕ 100 ವರ್ಷ ದುಂಬು ಶಿವದೇವಿ ಪೊಂಜೋವು ಪನ್ಪುನವು ಈ ದೇವಸ್ಥಾನ ಬ್ರಹ್ಮಕಲಶ ಮಲ್ತೆರ್. ಇತಿಹಾಸ ಬಂದದೆ ಕರೆಕ್ಟ್ ಆಗ್ತದ. 100 ವರ್ಷ ದುಂಬು ಶಿವದೇವಿ ಪನ್ಪುನ ಪೊಂಜೋವು ಜೈನ ವಂಶದ ಮೂಲು ಬ್ರಹ್ಮಕಲಶ ಮಲ್ತಿದ್ದೇವೆ. ಅಕಲ್ನ ಮಾಡ ಮಾಡ ಪನ್ಪುನಕ್ಲು ಮುಲ್ಪ ಆಡಳಿತ ಬಂದರೆ ಶಿರ್ಲಾಲ್ ಗುತ್ತು ಪನ್ಪುನ ಒಂಜಿ ಮೂಲು ಗುತ್ತು ಉಂಟು, ಗುತ್ತು ಬರಕೆ. ಆ ಗುತ್ತು ಸಂಬಂಧಪಟ್ಟದ್ದು ಅಕುಲು ಮೂಲ ಆಡಳಿತ ಮುಕ್ತೇಶ್ವರ ಆವೊಂದಿತ್ತಿನ ಅಕಲ್ನ ಅಂದೆರ್ದ ಅಕಲ್ನ ಸುಖ. ಕಾಜಿಮುಗೇರಿ ಹೆಬ್ಬಾರ ಹೆಬ್ಬಾರು ಮೂಲು ಬ್ರಹ್ಮಕಲಶ ಅಂತ ಸಂತಿಲ್ಲ ಆ ಪೊರ್ತು. ಅಂಚ 100 ವರ್ಷದ ಬೊಕ್ಕ 2010ಡು ಅವರ ಬ್ರಹ್ಮಕಲಶ ಮಲ್ತನು. ಐಡ್ದು ದುಂಬು ಈ ಮಾಡವೇರ್ನಾಡ್ದು ಬಿಲ್ಲವಂಶಕ್ಕೂ ಈ ದೇವಸ್ಥಾನ ಬತ್ತಿತ್ತು. ಅಕುಲು ಬಿಲ್ಲವಂಶದ ಈ ಈ ಭೂಮಿ ಪೂರ ಅಕಲ್ನೇ ಇತ್ತನೆ. ಆ ಫ್ಯಾಮಿಲಿ ಇತ್ತೆಲ್ಲ ಉಂಡು ಸೋಮನಾಥ ಬಂಗೇರ್ ಅಂತ ಬಂದು ಅಕುಲು ಆರ್ನ ಹಿರಿಯಾರು ಆರ್ನ ಪುದರಿಂಚಂದು ಎಂಕ್ಲು ಸರಿ ಗೊತ್ತಿಜ್ಜಿ. ಆರ್ನ ಹಿರಿಯಾರು ಮೂಲು ಈ ಭೂಮಿನ ಪೂರ ದೆತ್ತೊಂದು ಶಿರ್ಲಾಲ್ ಗುತ್ತು ಇತ್ತೇರು. ಆಗ ಅಕುಲು ಕಾನಾನ ಮಗಗು ಅಕುಲು ಆ ಶಿರ್ಲಾಲ್ ಗುತ್ತುನು ಪೂರ ಒಂಜಿ ಮಾರ್ದು ಪೋಯೆರ್. ಇತ್ತೆ ಅಲ್ಪ ಮಲಯಾಳದಕುಲು ಉಲ್ಲೆರ್. ಅಂಚ ಸೋಮನಾಥ ಬಂಗೇರ್ನಕುಲು ಈ ಜಾಗಕ್ಕೆ ಈ ದೇವಸ್ಥಾನಕ್ಕೂ ಅಲ್ಪ ಸೆನ್ಸ್ ಭೂಮಿನ ದಾನ ಶಾಸನ ಮಲ್ತ್ ಕೊಡ್ತಾರೆ. ನಾವು ಒಂಜಿ ಸಂದರ್ಭಡು ದಾನ ದಾನ ಶಾಸನ ಮಲ್ತ್ ಕೊಡ್ತೇವೆ. ಅಂಚ ಐಡ್ದ್ ಬೊಕ್ಕ ಪೂರ ಊರ್ದಕಲ್ನ ಸುಪಾತಿ ಬತ್ತನೆ. 10 ವರ್ಷ ತುಂಬ ಬ್ರಹ್ಮಕಲಶ ಆತನೆ. 10 ವರ್ಷ ಆತು. 2010 ವರ ಬ್ರಹ್ಮಕಲಶ ಆತನೆ. ಐಡ್ದಕ್ಕೊಂದು 2023 ಎಂಕ್ಲನೆ ಮುಲ್ಪ ಪೂರ ಜವನೇರು ಊರ್ದಕುಲು ಪೂರ ಸೇರ್ದು ಬ್ರಹ್ಮಕಲಶ. ಅದಕ್ಕೆ ಭಾರಿ ಇತಿಹಾಸ ಉಂಡು. ಐಡ್ದ್ ಬೊಕ್ಕ ಮೂಲು ಪ್ರಧಾನ ಶಕ್ತಿ ಆದ್ ಬಾಲಿಂಗೇಶ್ವರದಲ ಒಂಜಿ ಅಜ್ಜ ಮಿತ್ತುಂದು ಪನೊಲಿ ಅಪ್ಪೆ ಉಲ್ಲಾಲ್ದಿ. ಆ ಉಲ್ಲಾಲ್ದಿಗೆ ಎಂಚಿನ ಒಂಜಿ ಪರಕೆ ಪಂಡಲ ಎಂಚಿನ ಒಂಜಿ ಯಾನು ಒಂಜಿ ಬತ್ತಿರೊಕ್ಕ ಎನ್ನ ಒಂಜಿ ಅಭಿಪ್ರಾಯಡು ಆಯನ ಪ್ರತಿಯೊಂಜಿ ಸಮಸ್ಯೆ ಆ ಮನುಷ್ಯ ಆದ ಪುಟ್ಟುದನಾಗಿ ಇಂಜಿನ ಸಮಸ್ಯೆ ಬರ್ಪುಣ ಆ ಸಮಸ್ಯೆ ಪೂರ ದೇವರ ಧರ್ಮಡು ಆಲು ಆಲ ದೇವೇರ್ನ ನೆತ್ತಿದ ಮಿತ್ತ ಗಂದು ಬೊಕ್ಕ ಆಲ್ನ ಉಲ್ಲಾಲ್ದ ಮಂಚಾವದ ಪ್ರಸಾದ ಕೊರ್ನಾಡಿಗೆ ಪರಿಹಾರ ಆಪುಣ ಒಂಜಿ ವಿಶ್ವಾಸ ಉಂಡು. 99% ಅವು ಪರಿಪೂರ್ಣವಾದ ಆಗ್ತಾನೆ. ನೆಕ್ಕ್ ಕ್ಷೇತ್ರವು ಸುಮಾರು ಜನ ಬರ್ಪೇರು. ಅಣ್ಣ ದಾದಣ್ಣ ಊರ್ದಾಗಲೇ ಗೊತ್ತಾಪುಜಿ. ದಾಯೆ ಪಂಡ ಅರ್ಚಕೆ ಅದು ಯಾನಿಪ್ಪುನಾಗ ಕೆಲವು ಬರ್ಪೇರು ಪೋಪೇರು. ಅಣ್ಣ ನನ್ನ ಎಂಗ್ಲೇ ಒಂಜಿ ಆಸೆ ಉಂಡು. ದಾಯೆ ಪಂಡ ಈತ್ ಸೋಕು ಬ್ರಹ್ಮಕಲಶ ಎನ್ನಲ ಒಂಜಿ ಕನಸು ಇತ್ತಿಂಡು. ದೇವರೇ ಮಾತ ಬಾರಿ ಪದ್ಯ ಬಾರಿ ಪೊರ್ಲುಡು ಒಂಜಿ ಬ್ರಹ್ಮಕಲಶ ಆ ರೀತಿಡ್ ಆವೊಂದುಂಡು ಅಂಚ.
ಸರಿ ಸರ್, ಈ ದೇವಸ್ಥಾನದ ಬಗ್ಗೆ ಒಂಜಿ ಕಿರು ಪರಿಚಯ ಕೊರ್ನೆಗೆ ಧನ್ಯವಾದ.
नीलकंठ गंगाधर हर उमापते।
नीलकंठ गंगाधर हर उमापते।
नीलकंठ गंगाधर हर उमापते।
प्रलयंकर अभयंकर कैलासपते।
प्रलयंकर अभयंकर कैलासपते।
प्रलयंकर अभयंकर कैलासपते।
प्रलयंकर अभयंकर कैलासपते।
नीलकंठ गंगाधर हर उमापते।
नीलकंठ गंगाधर हर उमापते।
डम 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 डमरू बाजे।
डम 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 डमरू बाजे।
डम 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 डमरू बाजे।
डम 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 डमरू बाजे।
नटराज मनोहरा तांडव नाचे।
नटराज मनोहरा तांडव नाचे।
नटराज मनोहरा तांडव नाचे।
नटराज मनोहरा तांडव नाचे।
पट्टीश्वर परमेश्वर जगदीश हरे।
पट्टीश्वर परमेश्वर जगदीश हरे।
पट्टीश्वर परमेश्वर जगदीश हरे।
पट्टीश्वर परमेश्वर जगदीश हरे।
नीलकंठ गंगाधर हर उमापते।